Gadag ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಒಡೆಯರ ಮಲ್ಲಾಪುರ ಗ್ರಾಮದ ಆರಾಧ್ಯ ದೇವತೆಯಾದ ಗ್ರಾಮ ದೇವತೆಯ ದ್ವಾರ ಬಾಗಿಲು ನಿರ್ಮಾಣಕ್ಕೆ ಭೂಮಿ ಪೂಜೆಯನ್ನು ನೆರವೇರಿಸಲಾಯಿತು. ಭೂಮಿ ಪೂಜೆಯನ್ನು ನೆರವೇರಿಸಿದಂತಹ ಗ್ರಾಮ ಪಂಚಾಯಿತಿ ಸದಸ್ಯರಾದ ಪದ್ಮರಾಜ್ ಪಾಟೀಲ್ ಮಾತನಾಡಿ, ಐತಿಹಾಸಿಕ ಪ್ರಸಿದ್ಧ ಧಾರ್ಮಿಕ ನಂಬಿಕೆಯುಳ್ಳ ದೇವಸ್ಥಾನ ಇದಾಗಿದೆ. ನಂಬಿದ ಭಕ್ತರ ಇಷ್ಟಾರ್ಥವನ್ನು ಸಿದ್ಧಿಸುವ ಶಕ್ತಿ ದೇವತೆಯ ದೇವಸ್ಥಾನ ಇದಾಗಿದೆ. ಪ್ರತಿ 5 ವರ್ಷಕ್ಕೊಮ್ಮೆ ಜಾತ್ರೆ ನಡೆಯುತ್ತದೆ. ನಾಡಿನಾದ್ಯಂತ ಭಕ್ತ ಸಮೂಹ ಆಗಮಿಸಲಿದೆ. ಕೈಕಾ ಇಳಕಲ್ ರಾಜ್ಯ ಹೆದ್ದಾರಿಯಿಂದ 2 ಕಿಲೋಮೀಟರ್ ಅಂತರದಲ್ಲಿ ಇದ್ದು ಬರುವ ಭಕ್ತರಿಗೆ ಮಾರ್ಗಸೂಚಿಯಾಗಲಿ ಮತ್ತು ಈ ದೇವಸ್ಥಾನದ ಮಹತ್ವ ಎಲ್ಲರಿಗೂ ತಲುಪಲಿ. ಈ ಕಾರಣದಿಂದ ದ್ವಾರಬಾಗಿಲ ನಿರ್ಮಾಣ ಮಾಡಲಾಗುತ್ತಿದೆ. ಭಕ್ತರ ಸಹಾಯ ಸಹಕಾರ ಮುಖ್ಯವಾಗಿದೆ ಎಂದರು. ಈ ವೇಳೆ ಹೊನ್ನಪ್ಪ ಪಶುಪತಿಹಾಳ್, ಯಲ್ಲಪ್ಪ ಕಡಾರಿ, ಲಕ್ಷ್ಮಣ್ ಮೆಳ್ಳಿಗಟ್ಟಿ, ದೇವೇಂದ್ರಪ್ಪ ಬಾರ್ಕಿ, ಯಶವಂತ್ ಗೌಡ ಪಾಟೀಲ್, ಶಶಿಧರ್ ಪಾಟೀಲ್, ದ್ಯಾಮಣ್ಣ ತಳವಾರ್, ಲಕ್ಷ್ಮಣ್ ತಳವಾರ್, ಮಂಜುನಾಥ್ ಡಂಬಳ್, ಭೀಮ್ಸಿ ಪಶುಪತಿಹಾಳ್ ಸೇರಿದಂತೆ ಒಡೆಯರ ಮಲ್ಲಾಪುರ ಗ್ರಾಮದ ಹಿರಿಯರು, ಯುವಕರು ಉಪಸ್ಥಿತರಿದ್ದರು. ವೀರಣ್ಣ ಹಡ್ಪದ್, NKS TV4, Lakshmeshwar.